ವಿಶ್ವಕರ್ಮ ಸಮಾಜದ ವತಿಯಿಂದ ಶಿವಾನಂದ್ ಬಡಿಗೇರ್ಗೆ ಸನ್ಮಾನ. ನೀಟ್ ಪರೀಕ್ಷೆಯಲ್ಲಿ ದೇಶಕ್ಕೆ 19,050ನೇ ರ‍್ಯಾಂಕ್ ಸಾಧನೆ. ಅತಿ ಹಿಂದುಳಿದ ವಿಶ್ವಕರ್ಮ ಸಮಾಜದ ಅತ್ಯಂತ ಬಡ ಕುಟುಂಬದಲ್ಲಿ ಜನಿಸಿ ಸೌಲಭ್ಯಗಳಿಲ್ಲದ ಕುಗ್ರಾಮದಲ್ಲಿ ಸರ್ಕಾರದ ಯಾವುದೇ ಸೌಲಭ್ಯವನ್ನ ಪಡೆದುಕೊಳ್ಳದೆ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಣ ಪಡೆದು ಇಂದು ದೇಶ ಮಟ್ಟದ ಎಂಬಿಬಿಎಸ್ ಪ್ರವೇಶ ಪರೀಕ್ಷೆಯಲ್ಲಿ ದೇಶಕ್ಕೆ 19,050 ಮತ್ತು ರಾಜ್ಯಕ್ಕೆ 1,030ನೇ ರ‍್ಯಾಂಕ್ ಪಡೆದು ಆಯ್ಕೆಯಾಗಿದ್ದಕ್ಕೆ ನಮ್ಮ ಸಮಾಜದ ಕೀರ್ತಿಯನ್ನ ಹೆಚ್ಚಿಸಿದ್ದಾನೆ ಎಂದು ವಿಶ್ವಕರ್ಮ ಸಮಾಜದ ಮುಖಂಡ ಶ್ರೀಶೈಲ್ ಬಡಿಗೇರ್ ಕೇಳಿದ್ರು. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಮೋಳೆ ಗ್ರಾಮದಲ್ಲಿ ವಿಶ್ವಕರ್ಮ ಸಮಾಜದಿಂದ ಎಂಬಿಬಿಎಸ್ ಪದವಿಗೆ ಆಯ್ಕೆಗೊಂಡಿರುವ ಶಿವಾನಂದ ಮಹಾದೇವ್ ಬಡಿಗೇರ್ ಅವರಿಗೆ ಏರ್ಪಡಿಸಿದ್ದ ಸನ್ಮಾನ ಸಮಾರಂಭದಲ್ಲಿ ಅವರು ಮಾತನಾಡುತ್ತಿದ್ದರು. ವಿಶ್ವಕರ್ಮ ಸಮಾಜ ಅತ್ಯಂತ ಬಡತನದಿಂದ ಕೂಡಿದ್ದು ತಮ್ಮ ಕಲೆಯ ಮೂಲಕ ಜೀವನ ಸಾಗಿಸುತ್ತಿದ್ದು, ಇಂತಹ ಕುಟುಂಬದಲ್ಲಿ ಪಿಯುಸಿ ದ್ವಿತೀಯ ಪರೀಕ್ಷೆಯಲ್ಲಿ 93% ಅಂಕಗಳನ್ನು ಪಡೆಯುವ ಮೂಲಕ ಇತ್ತೀಚೆಗೆ ನಡೆದ ನೀಟ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಮೈಸೂರಿನ ಮೆಡಿಕಲ್ ಕಾಲೇಜಿಗೆ ಆಯ್ಕೆಯಾಗಿರುವುದು ಸಂತಸ ತಂದಿದೆ ಎಂದರು.
ಇಡೀ ಇಂಡಿಯಾದಲ್ಲಿ 1950ನೇ ರ್ಯಾಂಕ್ ಪಡೆದಾನ. ಅದಕ್ಕೆ ಅವನ ಮಾಡಿದಂಥ ಒಂದು ಸಾಧನೆ ಅತೀ ನನಗೆ ಹೆಮ್ಮೆ ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ನನ್ನ ಕುಟುಂಬದ ಪರವಾಗಿ ಹಾಗೂ ನನ್ನ ಸಮಾಜದ ಪರವಾಗಿ ನಾನು ಅನೇಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಶಿಕ್ಷಕ ಮಹಾದೇವ್ ಬಡಿಗೇರ್ ಮಾತನಾಡಿ, karnataka ಹಾಗೂ ಮಹಾರಾಷ್ಟ್ರದ ಗಡಿ ಭಾಗ ಮೂಲ ಸೌಲಭ್ಯ ವಂಚಿತ ಮೋಳೆ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಓದಿ ನಂತರ ಜಮಖಂಡಿಯ ಕಾಲೇಜಿನಲ್ಲಿ ಕಷ್ಟಪಟ್ಟು ಪಿಯುಸಿ ಓದಿ 93% ಅಂಕ ಪಡೆದು ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಯಾವುದೇ ತರಬೇತಿಯನ್ನು ಪಡೆಯದೆ ನೀಟ್ ಪರೀಕ್ಷೆಯಲ್ಲಿ ಎಂಬಿಬಿಎಸ್ಗೆ ಅರ್ಹತೆ ಪಡೆದಿರುವುದು ನಮ್ಮ ಗ್ರಾಮದ ಹಾಗೂ ನಮ್ಮ ಸಮಾಜದ ಹಿರಿಮೆಯನ್ನು ಹೆಚ್ಚಿಸಿದ್ದಾನೆ ಎಂದರು.
ಪ್ರಥಮದಲ್ಲಿ ಈ ನನ್ನ ಮಗನ ಸಾಧನೆಯನ್ನು ಗುರುತಿಸಿ ಸಾಕಷ್ಟು ಈಗಾಗಲೇ ಅವನಿಗೆ ವಾಟ್ಸಪ್ದಲ್ಲಾಗಲಿ ಇನ್ನಿತರ ಮಾಧ್ಯಮಗಳ ಮೂಲಕ ಕಮೆಂಟ್ಗಳು ಬಂದಿದ್ದು, ಆತನು ಮಾಡಿರ್ತಕ್ಕಂಥ ಸಾಧನೆ ಈ ನಮ್ಮ ಇಡೀ ಕುಟುಂಬ ಹೆಮ್ಮೆ ಪಡುವಂಥ ಒಂದು ಕೆಲಸ ಆಗಿದೆ. ಇದು ಕಾರಣೀಭೂತರು ಅಂತಂದ್ರೆ ಪ್ರಥಮದಲ್ಲಿ ಜಮಖಂಡಿ ಶಾಲೆಗೆ ಆತ ಹೋಗ್ಬೇಕಾದ್ರೆ ಇಲ್ಲಿರ್ತಕ್ಕಂಥ ಅವ್ರ ಅಜ್ಜನ ಕಾಲಿಗೆ ಬೀಳಕ್ಕೆ ಹೋದ. ಅವ್ರೊಂದು ಚಾಲೆಂಜ್ ಹಾಕ್ಯಾರ ಅವ್ನು, ನಿಮ್ಮ ಮಗನ ಡಾಕ್ಟರ್ ಆತನ ಅಂದಂದ್ರೆ ನಿಂಗೆ ನಾ ಕಾಲು ಬಿಸ್ಕೋತ್ನಿಗಿಲ್ಲ ಅಂಥೇಳಿ. ಆ ಸಾಧನೆ ನೀವು ತಾವು ಈಡೇರ್ಸ್ಯಾನ, ಅದಕ್ಕೆ ನಮಗೂ ಎಲ್ಲ ಹೆಮ್ಮೆ ಆಗಿದೆ. ಅದಕ್ಕೆ ತಮಗೆಲ್ಲ ಮತ್ತೊಮ್ಮೆ ಸ್ವಾಗತವನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಈ ನನ್ನ ಮಗನ ಸಾಧನೆಗೆ ಸಾಕಷ್ಟು ನನ್ನ ಕುಟುಂಬದವರೆಲ್ಲ ಸಹಾಯ ಮಾಡಿದ್ದಾರೆ. ಜೊತೆಗೆ ನನ್ನ ಗೆಳೆಯರು, ನನ್ನ ಶಿಕ್ಷಕ ವೃಂದದವರು ಸಹಿತ ಸಮಯ ಬಂದಾಗ ಹಣಕಾಸಿನ ಸಹಾಯವನ್ನು ಕೇಳಿದಾಗ ಸಾಕಷ್ಟು ರೀತಿಯಲ್ಲಿ ಸಹಾಯವನ್ನು ಮಾಡಿದ್ದಾರೆ. ಜೊತೆಗೆ ನನ್ನ ಸ್ಟಾಫ್ ಸಿಬ್ಬಂದಿಯೂ ಸಹಿತ ಬಹಳಷ್ಟು ಸಹಕಾರ ಮಾಡಿದೆ, ನನ್ನ ಕುಟುಂಬವೂ ಸಹಿತ ಬಹಳಷ್ಟು ಸಹಕಾರ ಮಾಡಿದೆ. ಅವರಿಗೆಲ್ಲರಿಗೂ ಅಭಿನಂದನೆಗಳ ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತಾ ಇದ್ದೀನಿ.
ವಿಶ್ವಕರ್ಮ ಸಮಾಜದ ಮುಖಂಡ ಹಾಗೂ ಶಿಕ್ಷಕ ಸುಧಾಕರ್ ಬಡಿಗೇರ್ ಮಾತನಾಡಿ, karnataka ಹಾಗೂ ಮಹಾರಾಷ್ಟ್ರದ ಗಡಿ ಭಾಗವಾದ ಕಾಗವಾಡ ತಾಲೂಕಿನ ಮೋಳೆ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಣ ಪಡೆದು ಇಷ್ಟೊಂದು ಉನ್ನತ ಮಟ್ಟಕ್ಕೆ ಹೋಗಿರುವುದು ಸಂತಸ ತಂದಿದೆ ಎಂದರು.
ಗಡಿ ಭಾಗದ ಗ್ರಾಮದಂಥ ಮೋಳೆ ಗ್ರಾಮದೊಳಗೆ ನಮ್ಮ ಶ್ರೀ ಶಿವಾನಂದ ಮಹಾದೇವ ಬಡಿಗೇರ್ ಈತನು ಒಬ್ಬ ಪ್ರತಿಭಾವಂತ ವಿದ್ಯಾರ್ಥಿಯಾಗಿದ್ದು, ಇವನು 1ನೇ ತರಗತಿಯಿಂದ ಸರ್ಕಾರಿ ಶಾಲೆಗೆ ಓದಿ ಆಮೇಲೆ ಪ್ರೌಢ ಶಿಕ್ಷಣವನ್ನು ಶ್ರೀ ಸಿದ್ದೇಶ್ವರ ಪ್ರೌಢಶಾಲೆಯಲ್ಲಿ ಮೋಳೆ ಒಳಗೆ ಮುಗಿಸಿ, ನಂತರ ತುಂಗಳ ಕಾಲೇಜ್ ಒಳಗೆ PUCಯನ್ನು ಮುಗಿಸಿ ಸೈನ್ಸ್ ಒಳಗೆ ಈಗ MBBS ಸೀಟನ್ನು, ಸರ್ಕಾರಿ ಸೀಟನ್ನು ಮೈಸೂರೊಳಗೆ ಪಡೆದಾನ. ಅದಕ್ಕಾಗಿ ನಮ್ಗೆ ನಮ್ಮ ಕುಟುಂಬದ ವತಿಯಿಂದ ಹಾಗೂ ನಮ್ಮ ವಿಶ್ವಕರ್ಮ ಸಮಾಜ ವತಿಯಿಂದ ಅವಂಗ ನಾವು ಈಗ ಇವತ್ತು ಸನ್ಮಾನ ಮಾಡ್ತಾಯಿದ್ದೀವಿ. ನಮಗೆಲ್ಲ ಬಹಳ ತುಂಬ ಖುಷಿಯಾಗಿದೆ. ನಮ್ಮೆಲ್ಲ ಅವನು ಎಲ್ಲ ನಮ್ಮ ಕುಟುಂಬದವರಿಗೆ ಮತ್ತು ನಮ್ಮ ಸಮಾಜಕ್ಕೆ ಕೀರ್ತಿಯನ್ನು ತಂದಾನ, ಸಾಧನೆಗೈದಾನ. ಅವರಿಗೆ ನಾವು ಎಲ್ಲರ ರೀತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಶಿವಾನಂದ ಬಡಿಗೇರ್, ಸತತ ಪರಿಶ್ರಮ, ಓದು, ತಂದೆ ತಾಯಿ, ಶಿಕ್ಷಕರ ಮಾರ್ಗದರ್ಶನ ಪಡೆದು ಈ ಪರೀಕ್ಷೆಯಲ್ಲಿ ಸಾಧನೆ ಮಾಡಲು ಸಾಧ್ಯವಾಗಿದೆ. ಯಾವುದೇ ಪರೀಕ್ಷೆ ಎದುರಿಸಲು ಕಠಿಣ ಪರಿಶ್ರಮ ಅಗತ್ಯವಾಗಿದ್ದು, ಓದುವ ಛಲ ಹೊಂದಿದ್ದರೆ ಎಂತಹ ಸಾಧನೆಯನ್ನು ಮಾಡಬಹುದಾಗಿದೆ ಎಂದರು.
ನಾನು 1ರಿಂದ 7ನೇವರೆಗೂ ಸರ್ಕಾರಿ ಕನ್ನಡ ಶಾಲೆಯಲ್ಲಿ ಓದು, ಮುಂದೆ ಪ್ರೈಮರಿಯಲ್ಲಿ ಹೈಸ್ಕೂಲಲ್ಲಿ ಓದಿ, ಆಮೇಲೆ ನಾನು ತುಂಗ ಜಮಖಂಡಿಗೆ ಹೋದಾಗ ಅಲ್ಲಿದ ನೀಟ್ ಸಿಲೆಬಸನ್ನು ಮುಗಿಸಿದೆ. ಆಮೇಲೆ ನಾನು ಒಂದು ಇಯರ್ ಧಾರವಾಡದಲ್ಲಿ ಎಕ್ಸಲೆಂಟ್ ವಿದ್ಯಾಪೀಠದಲ್ಲಿ ನನ್ನ ಒಂದು ವರ್ಷ ಕೋರ್ಸನ್ನು ಮುಗಿಸಿ ನೀಟ್ ಎಕ್ಸಾಮ್ನಲ್ಲಿ 19,050 ರ್ಯಾಂಕನ್ನು ಪಡೆದು ಮತ್ತು karnataka ದಲ್ಲಿ 1030 ರ್ಯಾಂಕನ್ನು ಪಡೆದು MBBS ಸೀಟನ್ನು ಮೈಸೂರಿಗೆ ಮಾಡಿಕೊಂಡಿದ್ದೇನೆ. ಇದಕ್ಕೆಲ್ಲ ಕಾರಣ ನಮ್ಮ ಕುಟುಂಬದ ಎಲ್ಲ ಸದಸ್ಯರಿಂದ ಸಿಕ್ಕ ಸತ್ಕಾರ ಮತ್ತು ಪ್ರೋತ್ಸಾಹ.
ಈ ವೇಳೆ ವಿಶ್ವಕರ್ಮ ಸಮಾಜದ ಮುಖಂಡರಾದ ಶ್ರೀಶೈಲ್ ಬಡಿಗೇರ್, ಮಹಾದೇವ್ ಬಡಿಗೇರ್, ಭಾಗೀರಥಿ ಬಡಿಗೇರ್, ಸುಧಾಕರ್ ಬಡಿಗೇರ್, ಅನ್ನಪ್ಪ ಬಡಿಗೇರ್, ರವೀಂದ್ರ ಬಡಿಗೇರ್, ವಿನೋದ್ ಮಹೇಶ್ಕರ್, ತಾತ್ಯಾಸಾಬ್ ಬಡಿಗೇರ್, ಕುಮಾರ್ ಬಡಿಗೇರ್, ಆನಂದ ಕಂಬಾರ್, ಸಂಜಯ್ ತೇಜುಮಾಳಿ ಸೇರಿದಂತೆ ಸಮಾಜದ ಅನೇಕ ಮುಖಂಡರು ಉಪಸ್ಥಿತರಿದ್ದರು. ಸಿದ್ದಯ್ಯ ಹಿರೇಮಠ್, ಸತ್ಯಂ ನ್ಯೂಸ್, ಚಿಕ್ಕೋಡಿ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.